ನಮಸ್ಕಾರ. ಇಂದಿನ ಪಾಡ್ಕಾಸ್ಟ್ನಲ್ಲಿ ಆಯ್ದಕ್ಕಿ ಲಕ್ಕಮ್ಮನವರ ಒಂದು ವಚನ ಹಾಗೂ ಅದರ ತಾತ್ಪರ್ಯವನ್ನು ತಿಳಿಯೋಣ. ವಚನವು ಇಂತಿದೆ: ಸಸಿಗೆ ನೀರೆರೆದಡೆ ಎಳಕುವುದಲ್ಲದೆ, ನಷ್ಟ ಮೂಲಕ್ಕೆ ಹೊತ್ತು ನೀರ ಹೊಯ್ದಡೆ ಎಳಕುವುದೇ ಮಾರಯ್ಯ. ನಿನ್ನ ವಿರಕ್ತಿ ನಷ್ಟವಾಗದ ಮುನ್ನವೇ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗವನರಿಯಿರಯ್ಯ. ಸಸಿಗೆ ನೀರೆರೆದಡೆ ಎಳಕುವುದಲ್ಲದೆ, ನಷ್ಟ ಮೂಲಕ್ಕೆ ಹೊತ್ತು ನೀರ ಹೊಯ್ದಡೆ ಎಳಕುವುದೇ ಮಾರಯ್ಯ. ನಿನ್ನ ವಿರಕ್ತಿ ನಷ್ಟವಾಗದ ಮುನ್ನವೇ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗವನರಿಯಿರಯ್ಯ. ಇಲ್ಲಿ ಎಳಕು ಅಂದರೆ ಚಿಗುರು. ಸಸಿಯೊಂದು ಬೆಳೆಯಲು, ಚಿಗುರಲು ಎಷ್ಟು ನೀರು ಬೇಕೋ ಅಷ್ಟನ್ನೇ ಹಾಕಬೇಕು. ಅಂದಾಗ ಅದು ಚೆನ್ನಾಗಿ ಪಲ್ಲವಿಸುತ್ತದೆ. ಆದರೆ ಬತ್ತಿ ಹೋದಂತಹ ಸಸಿಗೆ, ಸಸಿಯ ಬುಡಕ್ಕೆ ನೀರನ್ನು ಎರೆದರೆ ಅದು ಕೊನರಬಲ್ಲದೆ? ಹಾಗೆಯೇ ತಮ್ಮಲ್ಲಿದ್ದಂತಹ ವಿರಕ್ತಿ ನಷ್ಟವಾಗುವ ಮೊದಲೇ ಲಿಂಗವನ್ನು ನಾವು ಅರಿಯಬೇಕು. ಇದು ನಿಜವಾದ ಶರಣರ ಲಕ್ಷಣ. ಸಸಿಗೆ ನೀರೆರೆದಡೆ ಎಳಕುವುದಲ್ಲದೆ, ನಷ್ಟ ಮೂಲಕ್ಕೆ ಹೊತ್ತು ನೀರ ಹೊಯ್ದಡೆ ಎಳಕುವುದೇ ಮಾರಯ್ಯ. ನಿನ್ನ ವಿರಕ್ತಿ ನಷ್ಟವಾಗದ ಮುನ್ನವೇ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗವನರಿಯಿರಯ್ಯ. ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗವನರಿಯಿರಯ್ಯ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಶರಣು ಶರಣಾರ್ಥಿಗಳು.